ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರು ಸರಿಯಾರಿಲ್ಲ ಗುರುಪಾದವೇ ಮೂಜಗವೆಲ್ಲ ತಂಗಿ, ನಂಬವ್ವ ಇದು ಸುಳ್ಳಲ್ಲ, ಗುರುದ್ರೋಹಿಗಳಿಗೆ ಗತಿಯಿಲ್ಲ. ಗುರುಬ್ರಹ್ಮ ಹರಿರುದ್ರೇಶ್ವರ ಸದಾಶಿವಮೂರ್ತಿ, ಗುರು ಸಾಕ್ಷಾತ್ ಪರಬ್ರಹ್ಮನವ್ವ, ಗುರು ಸಾಕ್ಷಾತ್ ಪರಬ್ರಹ್ಮ ಧರೆಯನುದ್ಧರಿಸಲ್ಕೆ ನರರೂಪ ತಾಳಿ ಬಂದಿಹನೆ. ಪರಿಪರಿ ಭವದೊಳು ಮರಗುವವರನು ಕಂಡು ಭರದಿ ರಕ್ಷಿಸುವನು ದಯದಿ, ಭರದಿ ರಕ್ಷಿಸುವಂಥ ಗುರುವರೆಗೆ ಶರಣೊಕ್ಕು ಸ್ಥಿರ ಮುಕ್ತಿ ಸುಖವನ್ನು ಪಡಿರೆ. ಘೋರ ಸಂಸಾರವಿದು ಮೂರು ದಿನದ ಸಂತಿ, ತೀರಿಸಿಕೊಂಡು ಹೋಗುವುದು. ತೀರಿದ ಕೂಡಲೇ ದಾರಿ ಹಿಡಿಯುವಾಗ ಆರಿಗಾರಿಲ್ಲವ್ವ ಕಡಿಗೆ. ಗುರು ಸರಿಯಾರಿಲ್ಲ ಗುರುಪಾದವೇ ಮೂಜಗವೆಲ್ಲ ತಂಗಿ ಅಂಥೇಳಿ ಬಹಳ ಸುಂದರವಾಗಿ ಗುರುವಿನ ಮಹಿಮೆಯನ್ನು ಕೊಂಡಾಡಿದರು. ಗುರುವಿಗೆ ಸಮಾನವಾದಂಥದ್ದು ಜಗತ್ತಿನೊಳಗನ ಯಾವುದೂ ಇಲ್ಲ. ಇದನ್ನು ಮೊದಲು ನಂಬಬೇಕು. ಅದಕ್ಕಾಗಿ ಆ ಗುರುವನ್ನು ಬ್ರಹ್ಮ ವಿಷ್ಣು ಮಹೇಶ್ವರ ಅಂದ್ರೆ ನಮ್ಮ ಹುಟ್ಟು, ನಮ್ಮ ಬದುಕು, ನಮ್ಮ ಸಾವು ಇದೆಲ್ಲದಕ್ಕೂ ಸಹಿತ ಆ ಗುರುವಿನ ಪುಣ್ಯದ ಬಲಾನ ಕಾರಣ ಆಗೈತಿ. ಮತ್ತು ನಮ್ಮಂತಹ ಪಾಮರರನ್ನು ಉದ್ಧರಿಸಬೇಕು ಅನ್ನುವ ಒಂದೇ ಒಂದು ಉದ್ದೇಶದಿಂದ ಜಗತ್ತನ್ನು ಆಳುವಂತಹ ಒಂದು ದಿವ್ಯ ಶಕ್ತಿ ಮನುಷ್ಯ ರೂಪಧಾರಣೆ ಮಾಡಿ ಗುರುವಾಗಿ ಬಂದೈತಿ. ಅನಂತ ಭವದೊಳಗೆ ಬಿದ್ದು ಹೊರಳಾಡಿ ಪಡಬಾರದ ಕಷ್ಟಗಳನ್ನು ಪಟ್ಟು ಬಂದಂಥ ನಮ್ಮನ್ನು ನೋಡಿ ನೀವು ಸ್ಥಿರ ಮುಕ್ತಿಯನ್ನು ಹೊಂದ್ರಿ. ಘೋರವಾದಂಥ ಈ ಸಂಸಾರ ಮೂರು ದಿನದ ಸಂತಿ. ಈ ಸಂತಿ ತೀರಿಸಿಕೊಂಡ ನೀ ಹೋಗುವಾಗ ನಿನ್ನ ಜೊತೆ ಯಾರೂ ಇಲ್ಲ ಸಂಗತಿ. ಇದನ್ನು ಭಕ್ತರಿಗೆ ಬೋಧಿಸಿ ಸತ್ಯದ ಅರಿವನ್ನು ಮೂಡಿಸಲಿಕ್ಕೆ ಬಂದಂತಹ ಭಗವಂತನ ಸದ್ಗುರುನಾಥ. ಅಂತಹ ಸದ್ಗುರುನಾಥನ ಮಹಿಮೆಯನ್ನು ಜಗತ್ತಿಗೆ ತೋರಿಸಬೇಕು. ಗುರುವಿನ ಮಹಿಮೆ ಎಂಥದ್ದು ಅಂತ ಹೇಳಿ ಸಾರ್ಲಿಕ್ಕಾಗಿನ ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಪಟ್ಟದ ಶಿಷ್ಯರಾದಂಥ ಸದ್ಗುರು ಗುರುನಾಥಾರೂಢ ಸ್ವಾಮಿಗಳು ಅವತರಿಸಿ ಬಂದರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಗುರುನಾಥಾರೂಢರಂದ್ರೆ ನನಗೆ ಯಾಕೋ ಬಹಳ ಪ್ರೀತಿ. ನನ್ನ ಕೈಲಿ ಎಷ್ಟು ಸಾಧ್ಯ ಐತೋ ಅಷ್ಟು ಗುರುಗಳನ್ನು ತಿಳ್ಕೊಳ್ಳಿಕ್ಕೆ, ನನ್ನ ಕೈಲಿ ಎಷ್ಟು ನೀಗತೈತೋ ಅಷ್ಟು ಆ ಮಹಾತ್ಮರನ್ನು ಗುಣಗಾನ ಮಾಡಲಿಕ್ಕೆ ನಾ ಬಹಳ ಪ್ರಯತ್ನ ಮಾಡಿದ್ದೇನೆ. ಅದು ಕೇವಲ ಆ ಸದ್ಗುರುವಿನ ಪ್ರೇರಣೆಯಿಂದ ಮಾತ್ರ. ಆದರೆ ನನ್ನ ಅನುಭವಕ್ಕೆ ನನ್ನ ಆತ್ಮ ಹೇಳ್ತೈತಿ ಏನಂದ್ರೆ, ನನ್ನ ಪ್ರೀತಿಯ ಸದ್ಗುರು ನಮ್ಮಪ್ಪ ಗುರುನಾಥಾರೂಢ ಅಂತ ಹೇಳ್ತಾರೆ. ಗುರುನಾಥಾರೂಢ ಅಪ್ಪನವರು ಪಡೆದಂತಹ ಸ್ಥಿತಿ ಮತ್ತಾರು ಪಡೆದಾರೋ ಇಲ್ಲೋ ನನಗೆ ಗೊತ್ತಿಲ್ಲ. ಸಿದ್ಧಾರೂಢರ ಒಂದು ಅವತಾರಕ್ಕೆ ಕಾರಣನ ಆದಂಥವರು ಈ ನಮ್ಮಪ್ಪ ಗುರುನಾಥಾರೂಢರು. ಗುರುನಾಥಾರೂಢ ಸದ್ಗುರು ತಂದೆ ಉದ್ಧಾರಾದಿವು ನಿಮ್ಮಿಂದೆ. ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಾಗ ಹದಿಮೂರು ಐದು ಹತ್ತೊಂಬತ್ತು ನೂರ ಅರವತ್ತೆರಡು ಹದಿಮೂರು ಐದು ಹತ್ತೊಂಬತ್ತು ನೂರ ಅರವತ್ತೆರಡು ಸದ್ಗುರು ಗುರುನಾಥಾರೂಢರು ಇಹಲೋಕವನ್ನು ತ್ಯಜಿಸಿದರು ಅಂತ ಹೇಳ್ತೈತಿ ಇತಿಹಾಸ. ಆದ್ರೆ ಶಾಂತ ಸ್ವರೂಪನಾಗಿ ಇವತ್ತಿನ ಮಠಾನೂ ಸಹಿತ ನನ್ನ ಹೃದಯದಲ್ಲಿ ಜೀವಂತವಾಗಿನ ಅದಾನ ಆ ಸದ್ಗುರು ಗುರುನಾಥಾರೂಢಪ್ಪ ಅಂಥೇಳಿ ನನ್ನ ಮನಸ್ಸು ಹೇಳ್ತೈತಿ. ಎಂಥ ಒಂದು ನೆಮ್ಮದಿ, ಎಂಥ ಒಂದು ಶಾಂತಿ ಆ ಸದ್ಗುರು ಗುರುನಾಥಾರೂಢರನ್ನು ಸ್ಮರಣೆ ಮಾಡಿದರೆ. ಅಂತಹ ಗುರುನಾಥನನ್ನು ಪಡೆದೇವಲ್ಲ ನಾವು, ಎಷ್ಟು ಪುಣ್ಯಾತ್ಮರಂತ, ಎಷ್ಟು ಪುಣ್ಯಾತ್ಮರು. ಇವತ್ತು ಗುರು ಗೋವಿಂದ ಭಟ್ಟರ ಕೀರ್ತಿಯನ್ನು ಸಂತ ಶಿಶುನಾಳ ಶರೀಫರು, ರಾಮಕೃಷ್ಣ ಪರಮಹಂಸರ ಒಂದು ಕೀರ್ತಿಯನ್ನು ಸ್ವಾಮಿ ವಿವೇಕಾನಂದರು ಎತ್ತಿ ಹಿಡಿದರು. ಹಂಗೆ ಸದ್ಗುರು ಸಿದ್ಧಾರೂಢರ ಒಂದು ಕೀರ್ತಿಯನ್ನು ಎತ್ತಿ ಹಿಡಿದಂತಹ ಪುಣ್ಯಾತ್ಮರು ಅಂದ್ರೆ ನಮ್ಮಪ್ಪ ಗುರುನಾಥಾರೂಢರು. ಕರುಣಾಕರಣೀತನು ಗುರುನಾಥ, ಪರಮಾನಂದವ ಕೊಡುವಾತ, ನಿರುಪಮ ಪರತರ ಪಾವನ ಚರಿತ, ಧರಣಿಯ ಜನರಿಗೆ ಪಿತಮಾತಾ ಅಂತ ಹೇಳ್ಕಾರ ಕೇಶವ್ ಗುರಮ್ ಅವರು ಗುರುನಾಥಾರೂಢ ಅಪ್ಪನನ್ನು ಕುರಿತು ಬಹಳ ಚಂದ ಬರೆದರು. ಎಂಥವ್ರು ಗುರುನಾಥಾರೂಢರಂತ ಜಗತ್ತಿಗಿನ ತಂದೆ ತಾಯಿ ಸ್ವರೂಪರು. ಎಂಥವ್ರು ಗುರುನಾಥಾರೂಢರಂತಂದ್ರೆ ಕರುಣಾಕರ ಮೂರ್ತಿಗಳು. ಎಂಥವರು ಗುರುನಾಥಾರೂಢರಂತಂದ್ರೆ ತಮ್ಮನ್ನು ನಂಬಿದಂಥ ಭಕ್ತರಿಗೆ ಪರಮಾನಂದವನ್ನು ನೀಡುವಂಥವರು. ಅವರು ಮಾತಾಡೋದು ಬೇಡ, ಅವರು ನಮಗೆ ಸೊನ್ನೆ ಮಾಡೋದು ಬೇಡ, ಕೇವಲ ಅವರದು ಒಂದು ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ಸಾಕು, ಜನ್ಮ ಜನ್ಮಾಂತರದ ಪಾಪಗಳು ಒಂದು ಕ್ಷಣದೊಳಗೆ ಸುಟ್ಟು ಭಸ್ಮವಾಗತವ. ಆ ನಮ್ಮಪ್ಪ ಗುರುನಾಥಾರೂಢನನ್ನು ಒಂದು ಸಾರಿ ದಿನಕ್ಕೆ ನಾವು ಸ್ಮರಣೆ ಮಾಡಿಬಿಟ್ರೆ ಪಾಪಗಳನ್ನು ನಶಿಸಿ ಹೋಗುತ್ತವ. ನಮ್ಮಪ್ಪ ಗುರುನಾಥಾರೂಢ ಮಹಾಸ್ವಾಮಿಗಳ ಜೀವನ ಚರಿತ್ರವನ್ನು ನೋಡಿಬಿಟ್ರೆ ಎಂಥ ಒಂದು ಅಪರೂಪದ ಅವತಾರ ಈ ನಮ್ಮಪ್ಪಂದಂತ.
ಬಾಲ, ಉನ್ಮತ್ತ, ಅಂಧ, ಬಧೀರ ಮತ್ತು ಪಿಶಾಚ ಅಂತ ಹೇಳ್ಕಾರ ಮಹಾತ್ಮರಿಗೆ ಅವಸ್ಥೆಗಳ ಹಾಯ್ತವ ಅಂತ ಹೇಳ್ಕಾರ ಶಾಸ್ತ್ರಗಳು ಹೇಳ್ತಾವೆ. ಆದ್ರೆ ಗುರುನಾಥಾರೂಢರಿಗೆ ಆದಂಥ ಅವಸ್ಥೆ ಎಂಥದ್ದು ಅಂತ ಹೇಳ್ಕಾರ ಇವತ್ತಿನ ಮಟ್ಟನು ತಿಳಿಯೋಕ್ಕಾಗಿಲ್ಲ. ಅವದು ಅವಧೂತರನ್ಬೇಕಾ ಅವರನ್ನು, ಬಾಲಕರನ್ಬೇಕಾ ಅವರನ್ನು, ಮೂಕರನ್ಬೇಕಾ ಅವರನ್ನು, ಕುರುಡರನ್ಬೇಕಾ ಅವರನ್ನು, ಹುಚ್ಚರನ್ಬೇಕಾ ಅವರನ್ನು, ಮಹಾಜ್ಞಾನಿ ಅನ್ಬೇಕಾ ಅವರನ್ನು, ಏನು ಅನ್ಬೇಕಂತ ಆ ಗುರುನಾಥಾರೂಢರನ್ನು. ಇಡೀ ಜಗತ್ತಿನೊಳಗಿರುವಂಥ ಇಡೀ ಶಕ್ತಿನ ಆ ಸದ್ಗುರು ಗುರುನಾಥಾರೂಢರಲ್ಲಿ ಕೇಂದ್ರೀಕೃತವಾಗಿದ್ರೂ ಸಹಿತ ಹುಚ್ಚರ ಜೋಡೆ ಹುಚ್ಚರಂಗನಾದಾರ, ಜ್ಞಾನಿಗಳ ಜೊತೆ ಜ್ಞಾನಿಗಳಂಗನಾದಾರ. ಕೇವಲ ಅವರ ಸ್ಮರಣೆ ಮಾಡಿದ್ರನ ಮೈ ರೋಮಾಂಚನವಾಗ್ತೈತಿ ಅಂದಮ್ಯಾಲ ಆ ಗುರುನಾಥಾರೂಢ ಅಪ್ಪವರು ಹೆಂಗಿರಬಹುದು ಅಂತ. ಯಾವ ಮಹಾತ್ಮರು, ಯಾವ ಅವತಾರಿ ಪುರುಷರು, ಯಾವ ಅವಧೂತರು, ಯಾವ ಬ್ರಹ್ಮಸ್ವರೂಪರು ಯಾವ ಒಂದು ಅವಸ್ಥೆಯನ್ನು ಜೀವನದೊಳಗೆ ಕೆಲವೊಂದು ಸಮಯ ಅನುಭವಿಸಿದರು, ಆ ಒಂದು ಅವಸ್ಥೆಯನ್ನು ಗುರುನಾಥಾರೂಢ ಅಪ್ಪನವರು ಜೀವನ ಪರ್ಯಂತರವಾಗಿ ಅನುಭವಿಸಿದರು. ಹುಟ್ಟಿ ಸ್ವಲ್ಪ ದಿವಸದೊಳಗೆ ಹೆತ್ತ ತಾಯಿಯನ್ನು ಕಳ್ಕೊಂಡ್ರು. ಸಿದ್ಧಾರೂಢರನ ತಂದೆ ತಾಯಿ ಬಂಧು ಬಳಗ ಆಗಿಬಿಟ್ರವ್ರಿಗೆ. ಎಷ್ಟು ಪುಣ್ಯವಂತರಂತ, ಎಷ್ಟು ಪುಣ್ಯವಂತರು. ತಂದೆ ತಾಯಿಗಳ ಸ್ವರೂಪರಾಗಿ ಸಾಕ್ಷಾತ್ ಪರಮೇಶ್ವರ ಸಿದ್ಧಾರೂಢರು ಅವರ ಆರೈಕೆಯನ್ನು ಮಾಡಿದರು ಅಂದ್ರೆ ಎಂಥವ್ರಿರ್ಬೇಕಂತ. ಯಪ್ಪ, ಗುರುನಾಥಾರೂಢರು ವಿದ್ಯೆಯನ್ನು ಕಲಿವಲ್ರು, ಅವರಿಗೆ ನೀವು ಜೋರು ಮಾಡಿ ವಿದ್ಯೆಯನ್ನು ಕಲಿಸಬೇಕು ಅಂತ ಸಿದ್ಧಾರೂಢಪ್ಪನವರನ್ನು ಕೇಳಿದಾಗ ಸಿದ್ಧಾರೂಢಪ್ಪನವರು ಒಂದೇ ಮಾತು ಹೇಳಿದ್ದಾರೆ, ಏನಂದ್ರೆ ಸರಸ್ವತಿಗೆ ಯಾವ ವಿದ್ಯೆಯನ್ನು ಕಲಿಸುವುದಪ್ಪ ಅಂತ ಹೇಳಿಕಾರ.
ಯಪ್ಪ, ಗುರುನಾಥಾರೂಢರು ಹುಚ್ಚನಂಗೆ ಅಡ್ಡಾಡ್ತಾರ, ಅವರಿಗೆ ಯಾವುದೇ ಶಾಸ್ತ್ರ ತರ್ಕ ವಿದ್ಯೆ ಇಲ್ಲ ಅಂತ ಹೇಳಿದಾಗ ತಮ್ಮ ಭಕ್ತರಿಗೆ ಸಿದ್ಧಾರೂಢ ಪೂಳ ಒಂದ ಮಾತು ಹೇಳಿದ್ದಾರೆ. ಏನಂದ್ರೆ, ನೀವೆಷ್ಟು ಜನ್ಮದ ಪುಣ್ಯ ಮಾಡಿದಿರೋ, ಶುಕಮುನಿಯ ಪ್ರತ್ಯಕ್ಷ ದರ್ಶನ ನಿಮಗಾಗಕತ್ತೈತಿ. ಯಾವ ಶುಕಮುನಿಯನ್ನು ನೋಡಬೇಕು, ಅವನ ದರ್ಶನವನ್ನು ಪಡಿಬೇಕಂಥೇಳಿ ಮಹಾವಿಷ್ಣುವನ ಭೂಮಿಗೆ ಬಂದ ಅಂತಹ ಶುಕಮುನಿಯ ಸ್ವರೂಪನ ನಮ್ಮ ಗುರಪ್ಪ ಅಂಥೇಳಿಕಾರ ಬಹಳ ವಿಶೇಷವಾಗಿ ಹೇಳ್ತಿದ್ರು ಸಿದ್ಧಾರೂಢಪ್ಪಗಳು ಗುರುನಾಥಾರೂಢರ ಬಗ್ಗೆ. ಬರೇ ಒಂದು ತೊಗರಿ ಕಟ್ಕಿಲೆ ಬಡಿದು ಆಕಳನ ಸತ್ತು ಹೋತು. ಬರೀ ತೊಗರಿ ಕಟ್ಕಿಲೆ ಗುರುನಾಥಾರೂಢರು ಸಣ್ಣವರಿದ್ದಾಗ ಬಡದ್ರ. ಗುರುನಾಥ ನನ್ನ ಚಲೋ ಆಕಳನ್ನ ಕೊಂದ ಅಂತ ಹೇಳ್ಕಾರ ಉಜ್ಜನ್ನವ್ರ ಲಕ್ಷ್ಮಮ್ಮ ಸಿದ್ಧಾರೂಢರ ಮುಂದೆ ಬಂದು ಅಳಾಕತ್ಲು. ಆವಾಗ ಸಿದ್ಧಾರೂಢಪ್ಪ ಅವ್ರು ಹೇಳ್ತಾರೆ, ಆ ಆಕಳ ಸತ್ತಿಲ್ವೇ, ಮಲ್ಕೊಂಡೈತಿ ಅಂತ ಹೇಳ್ತಾರೆ. ಆವಾಗ ಮತ್ತೆ ಹೊಳ್ಳಿ ಮನೆಗೆ ಹೋಗ್ತಾಳ. ಚಕ್ಕ ಆಡ್ಕೊಂತ ಕಟ್ಟಿ ಮೇಲೆ ಕುಂತಂತಹ ಗುರುನಾಥಾರೂಢರು ತಮ್ಮ ಅಜ್ಜಿ ಲಕ್ಷ್ಮಮ್ಮ ಬರೋದನ್ನು ನೋಡಿ ಸತ್ತು ಬಿದ್ದಂಥ ಆಕಳಿಗೆ ಹೇಳ್ತಾರೆ, ನಮ್ಮಪ್ಪ ನೀ ಸತ್ತಿಲ್ಲ ಮಲ್ಕೊಂಡಿ ಅಂತ ಹೇಳಿ ಕಳಿಸಿದಾನ ನಮ್ಮಮ್ಮಗೆ. ಏಳಪ್ಪ ಏಳವ ಕಾಮಧೇನು ಅಂತ ಅಂದಿದ್ದಕ್ಕೆ ಸತ್ತು ಒಂದು ತಾಸಿನ ಮೇಲೆ ಜೀವಂತವಾಗಿ ಎದ್ದು ನಿಂತೈತಿ ಆಕಳ ಅಂದ ಮೇಲೆ ಎಂಥ ಒಂದು ಶಕ್ತಿ ಸದ್ಗುರು ಗುರುನಾಥಾರೂಢರದು, ಎಂಥ ಒಂದು ಶಕ್ತಿ ಸದ್ಗುರು ಗುರುನಾಥಾರೂಢರದ್ದಂತ. ಪೂರ್ವಜನ್ಮದ ಪುಣ್ಯದ ಬಲದಿಂದ ಕೈಲಾಸದಲ್ಲಿ ಶಿವನ ಸೇವೆಯನ್ನು ಮಾಡಿ ಅದೇ ಶಿವನ ಆಜ್ಞೆಯನ್ನು ಪಡೆದು ಭೂಮಿಗೆ ಅವತರಿಸಿ ಬಂದು ನಂದಿಯ ಶಾಪದಿಂದ ಹುಲಿಯಾಗಿ ಜನ್ಮ ತಾಳಿ ಪರಶಿವನ ಸ್ವರೂಪವಾದಂತಹ ಸಿದ್ಧಾರೂಢ ಅಪ್ಪನ ಶ್ರೀಚರಣದಲ್ಲಿ ಐಕ್ಯವಾಗಿ ಮರುಜನ್ಮದೊಳಗ ಗುರುನಾಥಾರೂಢರಾಗಿ ಜನ್ಮ ತಾಳಿ ಬಂದರು ಅಂದಮೇಲೆ ಎಂಥ ಒಂದು ಶಕ್ತಿ ನಮ್ಮ ಅಪ್ಪ ಗುರುನಾಥಾರೂಢಂದು. ನಿನ್ನ ಪಡೆದಂಥ ನಾವು ಧನ್ಯರಪ್ಪ ಗುರುನಾಥಾರೂಢಪ್ಪ, ನಿನ್ನನ್ನು ಪಡೆದಂಥವ್ರು ನಾವು ಧನ್ಯರು ಧನ್ಯರು.
ಎಂಥ ಒಂದು ಕರುಣೆ ನಿನ್ನಲ್ಲಿ, ಎಂಥ ಒಂದು ಶಾಂತಿ ನಿನ್ನಲ್ಲಿ. ಸಿದ್ಧಾರೂಢರ ಸತ್ಸಂಯೋಗವೇ ವ್ಯಾಘ್ರನು ನರಜನ್ಮವ ಪಡೆದ, ಗುರುವಿನ ಚರಿತೆಯ ಕೂಸಾಗಿ ಆಡಿದ ಗುರುನಾಥ ಆರೂಢದಲ್ಲಿ ಮೆರೆದ ಅಂತ ಹೇಳ್ಕಾರ ಗುರುನಾಥಾರೂಢಪ್ಪನವರನ್ನು ಗುಣಗಾನಗೈದರು. ಸ್ವತಃ ಸಿದ್ಧಾರೂಢಪ್ಪನವರು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರೊಳಗೆ ಕೈಲಾಸ ಮಂಟಪದ ಮಹಾಪೂಜೆಗಾಗಿ ಬಂದರ. ಬಾಜುಕು ಗುರುನಾಥಾರೂಢರು ಕುಂತಾರ. ಗುರುನಾಥ, ನೀನ ಮ್ಯಾಲ ಹತ್ತಪ್ಪ, ನಿನ್ನ ದರ್ಶನವನ್ನು ಮಾಡಿ ನಾ ಪಾವನನಾಗತೀನಿ ಅಂತ ಹೇಳಿದರೆ ಸಿದ್ಧಾರೂಢರು ಗುರುನಾಥಾರೂಢರಿಗೆ. ಯಪ್ಪ, ಎಂಥ ಮಾತು ಮಾತಾಡಿದಿ ಅಂಥೇಳಿ ಸಿದ್ಧಾರೂಢರ ಪಾದವನ್ನು ಗಟ್ಟಿಯಾಗಿ ಹಿಡಿದ್ರು ಗುರುನಾಥಾರೂಢರು. ಗುರುನಾಥ, ನೀ ಸಾಮಾನ್ಯನಲ್ಲೋ, ನಾ ಹತ್ತು ಜನ್ಮವನ್ನು ತಾಳಿ ಬಂದು ಮಾಡುವಂಥ ಕಾರ್ಯವನ್ನು ನೀ ಒಂದೇ ಜನ್ಮದೊಳಗೆ ಮಾಡ್ತೀಯೋ ಗುರುನಾಥ, ಹೋಗಂತ ಹೇಳ್ಕಾರ ಸ್ವತಃ ತಾವ ನಿಂತು ಕೈಲಾಸ ಮಂಟಪದೊಳಗೆ ಮ್ಯಾಲ ಹತ್ತಿಸಿ ಬಂಗಾರದ ಕಿರೀಟವನ್ನು ಹಾಕಿಸಿ ಮಹಾಪೂಜೆಯನ್ನು ಮಾಡಿಸಿ ಆನಂದ ಬಾಷ್ಪಗಳನ್ನು ಸುರಿಸಿ ಧನ್ಯನಾದಿ ಅಂತ ಹೇಳ್ಕಾರ ಸಿದ್ಧಾರೂಢರನ್ನ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಅಂದಮೇಲೆ ಎಂಥವ್ರು ಇರ್ಬೋದು ನಮ್ಮಪ್ಪ ಗುರುನಾಥಾರೂಢರು. ಇಂತಹ ನಮ್ಮಪ್ಪನನ್ನು ಪಡೆದವರು ನಾವು ಪುಣ್ಯಾತ್ಮರು ಪುಣ್ಯಾತ್ಮರು. ಯಾರ್ದು ಪುಣ್ಯ ಗಟ್ಟೈತಿ, ಯಾರ ಜನ್ಮ ಜನ್ಮಾಂತರದ ಪಾಪಗಳು ನಶಿಸಬೇಕಾಗೈತಿ, ಅಂಥವ್ರು ಮಾತ್ರ ಗುರುನಾಥಾರೂಢ ಅಪ್ಪನ ಸಮಾಧಿ ಮಂದಿರದೊಳಗೆ ಹೋಗಿ ಆ ಪವಿತ್ರವಾದ ಗದ್ದಿಗೆಗೆ ಹನಿ ಹಚ್ಚಿ ನಮಸ್ಕರಿಸ್ತಾರ. ಯಾರ ಹಣೆ ಬರದೊಳಗೆ ಆ ಭಾಗ್ಯ ಬರೆದಿಲ್ಲೋ ಅವರು ದೂರ ನಿಂತು ನಮಸ್ಕಾರ ಮಾಡಿ ಹೋಗಿಬಿಡ್ತಾರೆ. ಇಷ್ಟ, ಭಾಳ ಇದರೊಳಗೆ ಒತ್ತಿ ಒತ್ತಿ ಹೇಳುವಂಥ ಅವಶ್ಯಕತೆ ಇಲ್ಲ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಪಾದ, ಆಕಾಶದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ, ಇಂದೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂಥೇಳಿ ಜಗಜ್ಯೋತಿ ಬಸವಣ್ಣನವರು ಹೇಳಿದಂಗೆ ಜಗತ್ವ್ಯಾಪಕನಾದಂತಹ ಆ ಭವ್ಯವಾದ ಪರಮಾತ್ಮ ಈ ಗುರುನಾಥಾರೂಢರ ಸಣ್ಣ ರೂಪಧಾರಣೆ ಮಾಡಿ ಬಂದು ಕುಂತಾನ. ಕೇವಲ ನೋಟ ಮಾತ್ರದಿಂದ ಒಳಗಿದ್ದಂಥ ಋಣಾತ್ಮಕ ಶಕ್ತಿಗಳನ್ನು ಓಡಿಸಿದ. ಕೇವಲ ನೋಟ ಮಾತ್ರದಿಂದ ಮಹಾರೋಗಗಳನ್ನು ನಿವಾರಣೆ ಮಾಡಿದ. ಕೇವಲ ನೋಟ ಮಾತ್ರದಿಂದ ಬಡತನವನ್ನು ಹಿಂಗಿಸಿದ. ಕೇವಲ ನೋಟ ಮಾತ್ರದಿಂದ ಬ್ರಹ್ಮಜ್ಞಾನಿಗಳನ್ನಾಗಿ ಮಾಡಿದ. ಕೇವಲ ನೋಟ ಮಾತ್ರದಿಂದ ಜಗತ್ತನ್ನು ನಿಯಂತ್ರಿಸಿದ ನಮ್ಮಪ್ಪ ಗುರುನಾಥಾರೂಢ. ಸಿದ್ಧಾರೂಢಪ್ಪನವರು ಇಪ್ಪತ್ತೊಂದು ಎಂಟು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಇವತ್ತಿಗೆ ಬರೋಬ್ಬರಿ ತೊಂಬತ್ತಾರು ವರ್ಷಗಳ ಹಿಂದೆ ತಮ್ಮ ಅವತಾರ ಕಾರ್ಯವನ್ನು ಸಮಾಪ್ತಗೊಳಿಸಕತ್ತಾರ. ಭಕ್ತರಿಗೆ ಹೇಳಾಕತ್ತಾರ, ನೋಡ್ರಿಪ್ಪ, ಸಂಪತ್ತನ್ನು ವಜ್ರ ವೈಡೂರ್ಯಗಳನ್ನು ದುಡ್ಡನ್ನು ನೋಡಬೇಡ್ರು, ಆತ್ಮಜ್ಞಾನವನ್ನು ನೋಡ್ರಿಪ್ಪ ಅಂತ ಹೇಳಿದರೂ ಸಹಿತ ತಿಳಿಲಿಲ್ಲ. ನಮ್ಮಪ್ಪನ್ನ ಕಟ್ಲೆ ಹಾಕಿ ದಾವೇನ ಹೊಡಿಬಿಟ್ರ ಪರಮಾತ್ಮನ ಮ್ಯಾಲ. ಎಂಥ ಪಾಪಿಗಳಂತ, ಎಂಥ ಪಾಪಿಗಳು. ಯಾವ ನಮ್ಮಪ್ಪ ಸಿದ್ಧಾರೂಢರು, ಯಾವ ನಮ್ಮಪ್ಪ ಗುರುನಾಥಾರೂಢನ ಮ್ಯಾಲ ಹೆಸರಿನ ಮ್ಯಾಲ ಒಂದು ಮೃತ್ಯುಪತ್ರವನ್ನು ಮಾಡಿದರು. ಅದರ ಮ್ಯಾಲ ಒಂದು ಕವಡಿ ಕಿಮ್ಮತ್ತಿನ ಸಹಿತ ಆಸೆ ಇದ್ದಿದ್ದಿಲ್ಲ ಇಬ್ಬರಿಗೂ ಪರಮಾತ್ಮನ ಸ್ವರೂಪರಿಗೆ. ಸಿದ್ಧಾರೂಢಪ್ಪವರು ಗುರುನಾಥಾರೂಢಪ್ಪಗೆ ಹೇಳ್ತಾರ, ಗುರುನಾಥ ಅವತಾರ ಸಮಾಪ್ತಿ ಕಾಲ ಬಂತೋ ಗುರುನಾಥ. ಅಪ್ಪನ ಪಾದವನ್ನು ಹಿಡಿದು ಕಣ್ಣೀರು ಸುರಿಸಾಕತ್ತಾರ ಗುರುನಾಥಾರೂಢರು. ಗುರುನಾಥ, ನೀ ಅಳಬೇಡೋ, ನೀ ಅಳಾಕ ಬಂದಂಥವಲ್ಲ, ಅಳವರ ಕಣ್ಣೀರನ್ನು ಒರೆಸಾಕ ಬಂದಂಥವ ನೀನು. ಗುರುನಾಥ, ನಾ ಭಾಳ ಮಾತಾಡಿನೋ, ಭಾಳ ಮಾತಾಡಿದೆ, ಇನ್ನು ಮಾತು ಸಾಕಪ್ಪ, ಇನ್ನು ಸಾಕು. ನೀ ಮೌನವಾಗಿ ಶಾಂತನಾಗಿ ಉಳಿದು ಜಗತ್ತನ್ನು ದೃಷ್ಟಿ ಮಾತ್ರದಿಂದ ಉದ್ಧರಿಸ್ಪ ಗುರುನಾಥ. ಇವರೆಲ್ಲರೂ ಈ ಸಂಪತ್ತನ್ನು, ಈ ಮಠವನ್ನು, ಈ ಆಸ್ತಿಯನ್ನು ತಗೊಂಡು ಉದ್ಧಾರ ಆಗಲಿ. ನಿಜವಾದಂತಹ ಸಂಪತ್ತು ಏನಂತ ಇವರಿಗೆ ಗೊತ್ತಾಗಿಲ್ಲೋ ಗುರುನಾಥ. ಇದ ನಿನ್ನ ಅಳು ಕಡಿಯಾಗಬೇಕಂಥೇಳಿ ಸಿದ್ಧಾರೂಢಪ್ಪ ಅವರು ಯಾವಾಗ ಗುರುನಾಥಾರೂಢಪ್ಪನ ಒಂದು ತಲೆ ಮೇಲೆ ವರದ ಹಸ್ತವನ್ನಿಟ್ಟರು, ಇಂದಿಗೆ ತೊಂಬತ್ತಾರು ವರ್ಷಗಳ ಹಿಂದೆ ಇವತ್ತಿನ ಮಠನೂ ಸಹಿತ ನಮ್ಮೆಲ್ಲರ ಹೃದಯದೊಳಗೆ ನಮ್ಮಪ್ಪ ಗುರುನಾಥ ಶಾಂತನಾಗಿನ ಕುಂತು ಬಿಟ್ಟಾನ, ಶಾಂತನಾಗಿನ ಕುಂತು ಬಿಟ್ಟಾನ. ಅವರನ್ನು ನೋಡಿದಂಥ ನಮ್ಮ ಅಜ್ಜಿ ಬಸಲಿಂಗಮ್ಮನವರು ಹೇಳ್ತಿದ್ರು, ಗುರುನಾಥಾರೂಢಪ್ಪನ ನೋಡಿದ ಕೂಡಲೇ ಕಳ್ಳ ಹಿಂಡಿದಂಗೆ ಅಕ್ಕಿತ್ತು, ಅಂಥ ಪರಮಾತ್ಮ ಮತ್ತು ಸಿಗುವುದಿಲ್ಲೋ ಅಂತಿದ್ರು. ವಜ್ರ ವೈಡೂರ್ಯಗಳು, ಬಂಗಾರ ಬೆಳ್ಳಿಗಳು, ಮುತ್ತುರತ್ನಗಳು, ರೇಷ್ಮೆ ಪೀತಾಂಬರಗಳು, ಪಂಚಪಕ್ವಾನ್ನಗಳ ಕಣ್ಣು ಮುಂದನ ಇದ್ದರೂ ಸಹಿತ ಕಣ್ಣೆತ್ತಿ ನೋಡಲಿಲ್ಲೋ ನಮ್ಮಪ್ಪ ಗುರುನಾಥ. ಅಂಥ ಗುರುನಾಥಾರೂಢಪ್ಪ ತೊಂಬತ್ತಾರು ವರ್ಷ ಕಳೆದಿದ್ರು ಸಹಿತ ಇವತ್ತಿನ ಮಠನೂ ಮೌನವಾಗಿ ಶಾಂತವಾಗಿನ ಕುಂತು ಬಿಟ್ಟಾನ. ನಮ್ಮಪ್ಪ ಸಿದ್ಧಾರೂಢಪ್ಪ ಹೇಳ್ತಾನ, ಗುರುನಾಥ ನಾ ಎಲ್ಲೂ ಹೋಗುದಿಲ್ಲೋ, ಮಾತಾಡಿ ಮಾತಾಡಿ ಅನುಭವಿಸಲಾರದಂಥ ಆನಂದವನ್ನು ಮಾತಾಡಿ ಮಾತಾಡಿ ಅನುಭವಿಸುವುದ ಆಗಲಿಲ್ಲ ಅಂಥ ಒಂದು ಆನಂದವನ್ನು ನಿನ್ನ ಹೃದಯದೊಳಗೆ ಕುಂತು ಮಾತನಾಡಲಾರ್ದ ಅನುಭವಿಸ್ತೇನೋ. ಮಾತು ಬೆಳ್ಳಿ ಆಗೈತಂತ, ಮೌನ ಬಂಗಾರ ಆಗೈತಂತಪ್ಪ. ನಾ ಬೆಳ್ಳಿ ಆದ್ರೆ ನೀ ಬಂಗಾರ ಆದ್ಯೋ ಅಂತ ಹೇಳ್ಕಾರ ಸಿದ್ಧಾರೂಢಪ್ಪ ಅವರು ಗುರುನಾಥಾರೂಢರು.
ಎಷ್ಟು ಪ್ರೀತಿಯಿಂದ ಆಶೀರ್ವದಿಸಿದರು. ಎಂಥ ಒಂದು ಗುರು ಶಿಷ್ಯರ ಸಂಬಂಧ ಇವ್ರದು. ನಮ್ಮಪ್ಪ ಸಿದ್ಧಾರೂಢಪ್ಪ ಇವತ್ತಿಗೆ ಶರೀರವನ್ನು ಮರಿ ಮಾಡಿ ತೊಂಬತ್ತಾರು ವರ್ಷ ಆತು. ನಮ್ಮಪ್ಪ ಗುರುನಾಥಾರೂಢ ನನ್ನ ಪ್ರೀತಿಯ ತಂದೆ ಮೌನವಾಗಿ ಇವತ್ತು ತೊಂಬತ್ತಾರು ವರ್ಷ ಆದವು. ಆದ್ರೆ ಪರಮಾತ್ಮನಾಗಿ ಸಿದ್ಧಾರೂಢಪ್ಪ ಮೌನ ಮಹಾಯೋಗಿಯಾಗಿ ಶಾಂತ ಸ್ವರೂಪನಾಗಿ ಗುರುನಾಥಾರೂಢಪ್ಪ ನಮ್ಮೆಲ್ಲರ ಹೃದಯದಲ್ಲಿನೂ ವಾಸಾಗಿದ್ದಾರೆ. ಅವರನ್ನು ತಿಳ್ಕೊಳಕ್ಕೆ ಪ್ರಯತ್ನ ಮಾಡೋಣ. ಕೇವಲ ಸಂಪತ್ತನ್ನು, ಕೇವಲ ದುಡ್ಡನ್ನು ನೋಡೋದು ಬೇಡ, ಅವರೊಳಗಿದ್ದಂತಹ ಅಂತಃಕರಣವನ್ನು ನೋಡೋಣ, ಅವರ ಆಶೀರ್ವಾದಕ್ಕೆ ಹಂಬಲಿತರಾಗೋಣ, ಅವ್ರ ಹತ್ರ ಬೇಡ್ಕೊಳ್ಳೋನು ಏನಂದ್ರೆ, ಜನ್ಮ ಇರೋ ಮಠನೂ ನಿಮ್ಮ ಸೇವಾ ಮಾಡಿ ಕಡೀಕ್ ನಿಮ್ಮ ಮಠದ ಮೂಲೆಯಾಗಿ ಎಲ್ಲರೇ ಒಂದು ಕಲ್ಲಾಗಿ ಬಿಡಲ್ಪ, ನಿಮ್ಮ ಪಾದದೊಳಗಿಂದ ಧೂಳಾದ್ರೆ ಸಾಕಪ್ಪ, ಹೆಚ್ಚಿಂದೇನೂ ಬೇಡ. ನಿಮ್ಮಂಥ ಗುರುಗಳನ್ನು ಪಡೆದು ನಾವು ಧನ್ಯರಪ್ಪ, ಧನ್ಯರು. ನಿಮ್ಮಿಬ್ಬರ ಆಶೀರ್ವಾದನೂ ಸದಾ ಕಾಲ ನಮಗಿರಬೇಕಪ್ಪ. ನಿಮ್ಮನ್ನು ನೆನೆಸಿದ್ರೆ ಜನ್ಮ ಜನ್ಮಾಂತರದ ಪಾಪಗಳನ್ನು ನಶಿಸ್ತಾವ ಸದ್ಗುರುನಾಥ. ಇವತ್ತ ಅಪ್ಪ ಸಿದ್ಧಾರೂಢನ ಪುಣ್ಯತಿಥಿ, ಪುಣ್ಯವಂತರಿಗೇನ ಪುಣ್ಯತಿಥಿ ಮಾಡೋದು. ಜಲರಥೋತ್ಸವ, ತೇರಿನೊಳಗೆ ನೀರಿನೊಳಗೆ ನಮ್ಮ ಅಪ್ಪಗಳನ್ನಿಬ್ಬರನ್ನು ಕುಂಡ್ರಿಸಿ ಆನಂದ ಪಡೋಣ. ನಮ್ಮ ಹೃದಯನ ಆ ಒಂದು ಹಡಗವಾಗಲಿ ರಥವಾಗಲಿ, ನಮ್ಮ ಭಕ್ತಿನ ಆ ಜಲವಾಗಲಿ, ನಮ್ಮ ಒಂದು ಪ್ರಯತ್ನನ ಹುಟ್ಟಾಗಿ ಆ ಇಬ್ಬರೂ ಸದ್ಗುರುಗಳನ್ನು ನಾವು ಇವತ್ತು ನಮ್ಮ ಹೃದಯ ಅನ್ನುವಂತಹ ತೆಪ್ಪೋತ್ಸವದೊಳಗೆ ಆನಂದಪಡಿಸಿ ಮುಕ್ತರಾಗೋಣ. ಶ್ರೀಮದ್ ಜಗದ್ಗುರು Siddharoodha Swamy ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಓಂ ನಮಃ ಶಿವಾಯ. ಹರ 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 ಮಹಾದೇವ ಮಹಾದೇವ.